ನಮಸ್ತೆ. ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಕರ್ನಾಟಕದಲ್ಲಿ ನಡೀತಾ ಇದೆ. ವಿಜೃಂಭಣೆಯಿಂದ ನಡೀಲಿ, ಕನ್ನಡ ರಾಜಾಸ್ಲಿ ಅಂತ ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ಕೆಲವು ಕಡೆ ಇನ್ನೂ ಕನ್ನಡ ನಾಮಫಲಕಗಳೆಲ್ಲ ಬಳಕೆ ಆಗ್ತಿಲ್ಲ, ಅದ್ರ ಬಗ್ಗೆ ಒಂದು.
ಅದ್ರ ಬಗ್ಗೆ ನಾವು ಕನ್ನಡಿಗರಾಗಿ ನಾವೇ ಇನಿಷಿಯೇಟ್ ತಗೋಬೇಕು. ನಾವೆಲ್ಲ ಹೋರಾಟ ಮಾಡಿದ್ರೆ ಅದನ್ನು ಬದಲಾವಣೆ ಮಾಡ್ಬೋದು ಅಂತ ಹೇಳ್ತೀನಿ. ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನ ತಿಳ್ಸಕ್ಕೆ ಬಯಸ್ತೀನಿ. ನಾವೆಲ್ಲರೂ ಕನ್ನಡವನ್ನೇ ಮಾತಾಡಿ, ನೂರಕ್ಕೆ ನೂರರಷ್ಟು ಕನ್ನಡವನ್ನು ಬಳಸಿ, ಕನ್ನಡವನ್ನು ಬೆಳೆಸಿ ಅಂತ ಕೇಳ್ತೀನಿ.
ನಮ್ಮ ಹಳೆ ರಾಜ್ಯೋತ್ಸವ ದಿವಸ ನಮ್ಮ ಹಳೆ ಸಾಹಿತಿಗಳು, ಕವಿಗಳನ್ನ ನೆನೆಸ್ಕೊಳ್ಳುವಂತ ಕಾರ್ಯ ಆಗಲಿ. ಯಾಕಂದ್ರೆ ಟೆಕ್ಸ್ಟ್ ಬುಕ್ಕಲ್ಲಿ ಕೂಡ ಇಲ್ಲ.
ಹೌದು.
ಸೊ ಅದ್ರ ಬಗ್ಗೆ ಒಂದಿಷ್ಟು ಮಾತಾಡಿ.
ಹೌದು. ನಾವೆಲ್ಲರೂ ನಮ್ಮ ಕನ್ನಡಕ್ಕೆ ಯಾರ್ಯಾರು ಏನೇನು ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅವ್ರನ್ನೆಲ್ಲ ಸ್ಮರಿಸೋ ಅಂಥ ದಿನ ಇದು ಕನ್ನಡ ರಾಜ್ಯೋತ್ಸವಕ್ಕೆ. ಕನ್ನಡ ರಾಜ್ಯೋತ್ಸವದಿಂದ ಆ- ಆ ದಿನದಂದು ಎಲ್ಲರ ಎಲ್ಲರನ್ನೂ ಸ್ಮರಿಸೋಣ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರ ಕನ್ನಡಿಗರು ಎಲ್ಲರನ್ನು ಸ್ಮರಿಸೋಣ ಅಂತ ಕೇಳ್ಕೊಂತೀನಿ. ಆ ಇಡೀ ಮುನ್ನೂರ ಅರವತ್ತೈದು ದಿವಸನೂ ನಾವು ಕನ್ನಡಿಗರು ಅನ್ನೋದನ್ನ ಸೀಮಿತವಾಗಿ ಮಾಡ್ಕೋಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಂತೀನಿ. ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.